ಅಂತೂ ಇಂತೂ ನರೇಂದ್ರ ಮೋದಿ ತ್ರೀ ಪಾಯಿಂಟ್ ಓ ನಾಳೆ ಶುರುವಾಗ್ತಾ ಇದೆ ಅಂದರೆ ಸರ್ಕಾರ ಹೊಸ ಸರ್ಕಾರ ರಚನೆ ಆಗ್ತಾ ಇದೆ ಇದಕ್ಕೆ ದೊಡ್ಡ ಸಾಥ್ ಕೊಟ್ಟವರು ಅಂದರೆ ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು ಯಾರ್ಯಾರಿಗೆ ಎಲ್ಲೆಲ್ಲಿ ಲಪ್ ಕುಲಾಯಿಸುತ್ತೋ ಗೊತ್ತಿಲ್ಲ ಹದಿನಾರು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಂಥ ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು ನಿರ್ಣಾಯಕ ಪಾತ್ರವನ್ನು ಇಲ್ಲಿ ವಹಿಸಿದರೆ ಇನ್ನೊಂದು ಚಂದ್ರಬಾಬು ನಾಯ್ಡು ಅವರ ಪತ್ನಿಗೆ ಕೂಡ ಲಕ್ ಲಾಯಿಸಿದೆ ಅದು ನರೇಂದ್ರ ಮೋದಿಗೆ ಲಕ್ ಕುಲಾಯಿಸ್ತೋ ಬಿಡ್ತೋ ಗೊತ್ತಿಲ್ಲ ಚಂದ್ರಬಾಬು ನಾಯ್ಡು ಅವರಿಗೆ ಯಾವ ಖಾತೆ ಸಿಗುತ್ತೋ ಗೊತ್ತಿಲ್ಲ ಅವರು ಕೇಳಿದ ಸಿಗುತ್ತೋ ಇಲ್ವೋ ಆದರೆ ಚಂದ್ರಬಾಬು ನಾಯ್ಡು ಅವರ ಪತ್ನಿ ನಾರಾ ಭುವನೇಶ್ವರಿ ಅವರಿಗೆ ಮಾತ್ರ ಕೋಟಿ ಕೋಟಿ ಲಾಭ ಆಗಿದೆ ಈ ಚಂದ್ರಬಾಬು ನಾಯ್ಡು ಅವರು ಗೆದ್ದಿದ್ದರಿಂದ ಅದು ಹೇಗೆ ಲಾಭ ಆಯಿತು ಹೇಗೆ ಈ ಲಾಭ ಅವರು ಪಡ್ಕೋತಿದ್ದಾರೆ ಯಾಕೆ ಲಾಭ ಆಯಿತು ಇದ್ರ ಬಗ್ಗೆ ನೋಡೋದಾದರೆ ದಲಾಲ್ ಸ್ಟ್ರೀಟ್ನಲ್ಲಿರುವ ಬಾಂಬೆ ಷೇರು ವಿನಿಮಯ ಕೇಂದ್ರದಲ್ಲಿ ಹೆರಿಟೇಜ್ ಫುಡ್ಸ್ನ ಷೇರುಗಳ ಮೌಲ್ಯ ಕಳೆದ ಐದು ದಿನಗಳಿಂದ ಏರುಮುಖಕ್ಕೆ ಹೊರಟಿದೆ ಅಂದರೆ ಇದರ ಹೆಚ್ಚಿನ ಷೇರುಗಳಿರೋದು ಇಪ್ಪತ್ನಾಲ್ಕು ಶೇಕಡಾ ಷೇರುಗಳನ್ನು ಹೆರಿಟೇಜ್ ಫುಡ್ಸ್ನಲ್ಲಿ ಹೊಂದಿರೋದು ತೆಲುಗುದೇಶಂ ಪಕ್ಷದ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಅವರ ಪತ್ನಿ ನಾರಾ ಭುವನೇಶ್ವರಿ ಇವರ ಆಸ್ತಿಯ ಮೌಲ್ಯ ಐದೇ ದಿನದಲ್ಲಿ ಐನೂರ ಎಂಬತ್ನಾಲ್ಕು ಕೋಟಿ ಏರಿಕೆಯಾಗಿದೆ ಹೆರಿಟೇಜ್ ಫುಡ್ಸ್ನ ಪ್ರಮುಖ ಪ್ರವರ್ತಕಿ ನಾರಾ ಭುವನೇಶ್ವರಿ ಅವರು ಹೆರಿಟೇಜ್ ಫುಡ್ಸ್ನಲ್ಲಿ ಎರಡು ಕೋಟಿ ಇಪ್ಪತ್ತಾರು ಲಕ್ಷದ ಹನ್ನೊಂದು ಸಾವಿರದ ಐನೂರ ಇಪ್ಪತ್ತೈದು ಷೇರುಗಳ ಮೇಲೆ ಒಡೆತನ ಹೊಂದಿದ್ದಾರೆ ಅರ್ಥಾತ್ ಈ ಕಂಪ್ನಿಯ ಇಪ್ಪತ್ನಾಲ್ಕು ಶೇಕಡ ಷೇರುಗಳ ಒಡೆತನ ಅವರ ಬಳಿ ಇದೆ ಹಾಗಾಗಿ ಕಂಪನಿಯ ನಿರ್ಧಾರಗಳು ಸಾಧನೆ ಮೇಲೆ ಅವರ ಪ್ರ ಅವರ ಪ್ರಭಾವ ಬಲವಾಗಿದೆ ಷೇರು ಮಾರುಕಟ್ಟೆ ಮೌಲ್ಯದ ಮೇಲೆ ಕೂಡ ಯಾವಾಗ ಚಂದ್ರಬಾಬು ನಾಯ್ಡು ಡಿಸೈಡಿಂಗ್ ಫ್ಯಾಕ್ಟರ್ ಅಂತ ಆದರೂ ಬಿ ಜೆ ಪಿಯ ಸರ್ಕಾರ ರಚನೆಯಲ್ಲಿ ಅಂದರೆ ಎನ್ ಡಿ ಎ ಮಿತ್ರ ಪಕ್ಷಗಳ ಸರ್ಕಾರ ರಚನೆಯಲ್ಲಿ ಆಗ ಅಂದರೆ ಮೇ ಮೂವತ್ತೊಂದಕ್ಕೆ ಈ ಶೇರಿಗೆ ನಾನ್ನೂರ ಎರಡು ರೂಪಾಯಿ ಒಂದು ಶೇರ್ಗೆ ವ್ಯಾಲ್ಯೂ ಇತ್ತು ಆ ಶೇರ್ನ ಮೌಲ್ಯ ಜೂನ್ ನಾಲ್ಕರ ವೇಳೆಗೆ ಆರುನೂರ ಅರವತ್ತೊಂದಕ್ಕೆ ಏರಿಕೆ ಆಯಿತು ಹಾಗಾಗಿ ಈ ಶೇರ್ನ ಮೌಲ್ಯ ಇನ್ನೂರ ಐವತ್ತೆಂಟು ರೂಪಾಯಿಯಷ್ಟು ಏರಿಕೆಯಾಗಿದ್ದರಿಂದ ಈಗ ಐನೂರ ಎಂಬತ್ತ ನಾಲ್ಕು ಕೋಟಿಯನ್ನು ಹೊಂದಿದ್ದಾರೆ ಭುವನೇಶ್ವರಿ ಅವರು ಹಿಂದೆ ಅವರ ಬಳಿ ಇದ್ದಿದ್ದು ತುಂಬ ಕಡಿಮೆ ಅಷ್ಟು ಮೊತ್ತವೇ ಇರಲಿಲ್ಲ ಆದರೆ ಷೇರ್ನ ಏರಿಕೆಯಿಂದಾಗಿ ಐದೇ ದಿನಗಳಲ್ಲಿ ಐನೂರ ಎಂಬತ್ತ ನಾಲ್ಕು ಕೋಟಿಯನ್ನು ಗಳಿಸಿದ್ದಾರೆ ನಾರಾ ಭುವನೇಶ್ವರಿ ನೋಡಿ ಯಾರ್ಯಾರಿಂದ ಯಾರ್ಯಾರಿಗೆ ಹೇಗೆ ಹೇಗೆ ಅದೃಷ್ಟ ಬರುತ್ತೋ ಗೊತ್ತಿಲ್ಲ ಟಿ ಡಿ ಪಿ ಗೆದ್ದು ಹದಿನಾರು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿ ಅದು ಬಿ ಜೆ ಪಿ ಜೊತೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದರಿಂದ ಹೆರಿಟೇಜ್ ಫುಡ್ಸ್ನ ಮುಖಾಂತರ ನಾರಾ ಭುವನೇಶ್ವರಿ ಅವರು ಟಿ ಡಿ ಪಿ ಕೊಟ್ಟಂಥ ಬೆಂಬಲದಿಂದ ಈ ಹೆರಿಟೇಜ್ ಫುಡ್ಸ್ನ ನಾರಾ ಭುವನೇಶ್ವರಿ ಅವರು ಐನೂರು ಕೋಟಿಯ ಒಡತೆಯಾಗಿದ್ದಾರೆ